ಎಲ್ಲರೂ Kadalekai Parishe ಬರ್ರಿ, ಶೋಭಾ ನೋಡ್ಕೊಂಡು ಬನ್ನಿ. ಕಡಲೆಕಾಯಿ thank you.
ಎಲ್ಲರಿಗೂ ಬಂದಿದ್ದಕ್ಕೆ ಇದು ಇದು ಸಕ್ ಇದು ಸ- ಈ ವರ್ಷ ಸಖತ್ತಾಗಿದೆ. ತುಂಬ ಏನಪ್ಪ ಇದು ಆ, ಇದು ಆ, ತ- ಅದೇ ತುಂಬ ಸಖತ್ತಾಗಿದೆ, ಜಾಸ್ತಿ ಜನ ಬಂದಿದ್ದಾರೆ.
ಕ್ಯಾಮ್ರಾ ನೋಡು, ಕಡಲೆಕಾಯಿ ಪರಿಷೆ ತುಂಬಾ ಖುಷಿ ಆಯಿತು. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕಾರ್ತಿಕ ಮಾಸದ ಮೂರನೇ ವಾರದ ಸೋಮವಾರದ ಶುಭಾಶಯಗಳು. ನಾಡಿನ ಜನತೆಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಜೋಳ ಮಾರ್ಕೊಂಡು ಇಲ್ಲಿ ನಾಲ್ಕು ಐದು ದಿವಸದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ಇಲ್ಲೇ ಇದ್ದೀನಿ, ಎಲ್ಲ ಸೇಲ್ ಆಗ್ತಾ ಇದೆ, ಪರವಾಗಿಲ್ಲ. ಕಡಲೆಕಾಯಿ ಹಾಕಿದ್ದೀನಿ, ಕಡಲೆಕಾಯಿ ಸೇಲ್ ಆಯ್ತು, ಸೇಲ್ ಆಗ್ತಾ ಇದೆ.
ಮೂರು ದಿವಸ ಅಂದ ಪರವಾಗಿಲ್ಲ ಸರ್, ಚೆನ್ನಾಗಿ ಆಗ್ತಾ ಇದೆ. ನಾಳೆನೂ ಕ್ಲೋಡ್ ಇರತ್ತೆ. ವರ್ಷ ಇದು ಇವತ್ತಿನ ಮುಗೀತು, ತಿರ್ಗಾ ನಾಳೆ ಒಂದು ದಿವಸ ಪಬ್ಲಿಕ್ ಬರ್ತಾರೆ, ನಾವು ವ್ಯಾಪಾರ ಮಾಡ್ತೀರಿ. ಬೇರೆ ಬೇರೆ ರೇಟ್ ಇದೆ, ಈಗಿದ್ದ ಕಲ್ಲಕಾಯಿ ರೇಟ್ಗಳು ಜಾಸ್ತಿನೇ ಇದೆ. ಇವಾಗ ನೂರು ರೂಪಾಯಿಗೆ ಮೂರು ನಾಲ್ಕು ಸೇರು ಮಾಡ್ತಾ ಇದೀರಿ ನಾವು. ಸೇಲು ಚೆನ್ನಾಗಾಗತ್ತೆ, ಕ್ಲೋಡು ಚೆನ್ನಾಗಿ ಬರುತ್ತೆ. ವರ್ಷ ವರ್ಷ ಫುಲ್ ಕ್ಲೋಡ್ ಇರುತ್ತೆ, ವ್ಯಾಪಾರಗಳು ಚೆನ್ನಾಗಾಗತ್ತೆ. ನಾವು ಮುಂದಿನ ಫಸ್ಟ್ ವರ್ಷದಿಂದ ಎಂಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್. ನಾವು ಎಂಟು ವರ್ಷದಿಂದ ನಾವು ಬರ್ತಾ ಇದ್ದೀರಿ.
ಮೂರು ಸೇರು ನೂರು ರೂಪಾಯಿ, ಮೂರು ಸೇರು ನೂರು ರೂಪಾಯಿ ಇದು. ಇದು ಎಂಟನೇ ವರ್ಷ ಪರಿಷೆ. ನಾವು ಆರು ವರ್ಷದಿಂದ ಬರ್ತಾ ಇದೀವಿ ಕಡಲೆಕಾಯಿ ಜಾತ್ರೆಗೆ. ಇದು ನಾಲ್ಕು ಐಟಮ್ ತಗೊಂಡ್ಬಂದಿದ್ದೀವಿ. ಹಿಂಗ ಆಗ್ತಾ ಇದೆ, ಪರವಾಗಿಲ್ಲ ವ್ಯಾಪಾರ. ಪ್ರೈಸಿಂಗು ಕೆ ಜಿ ಲೆಕ್ಕ ನಮ್ಗೆ ಬರುತ್ತೆ, ನಾವು ಸೇರ್ ಲೆಕ್ಕ ಮಾರ್ತಾ. ಸೇರು ಮೂವತ್ತಿಂದ ಐವತ್ತವರೆಗೂ ಮಾರ್ತಾ.
ಈ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಕ ಕ ಇದು ಹರಳೆಣ್ಣೆ ಎಲ್ಲ ಸಿಗುತ್ತೆ. ಎಲ್ಲ ಪ್ಯೂರ್, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಗಾಣದಿಂದ ಮಾಡಿರೋದು. ಇದಕ್ಕೆ ಬಂದಿರೋ ಕಡಲೆಕಾಯಿ ಪರಿಷೆಗೆ ಬಂದಿರೋ ನಾವು ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ ನಾವು. ಇಲ್ಲಿ ಯಾವುದೇ ಅಂದರೆ ಇಲ್ಲಿ ನಮ್ಮಲ್ಲಿ ಕ ಕೊಬ್ಬರಿ ಎಣ್ಣೆ ಬಂದು ನಾವೇ ಓಮ್ ನಾವೇ ಕೊಬ್ಬರಿ ತಂದು ನಮ್ಮ ತೋಟಗಳಿಂದ ಕೊಬ್ಬರಿ ತಗೊಂಬಂದು ನಾವೇ ಆಡಿಸಿ ತಗೊಂಡು ಕೊಡ್ತೀವಿ.
ನಾವು ಇದು ಬ- ಜಾತ್ರೆ ಸ್ಟಾರ್ಟ್ ಆಗಿಂದ ಮಾಡ್ತಾ ಇದ್ದೀವಿ. Kadalekai Parishe ಯಾವಾಗ ಸ್ಟಾರ್ಟ್ ಆಯಿತು ಅವಾಗಿಂದ ಇಲ್ಲಿ ಮಾಡ್ತಾ ಇದೀವಿ ನಾವು. ಬಿಸ್ನೆಸ್ ಚೆನ್ನಾಗಿ ನಡೀತದೆ, ಏನು ತೊಂದರೆ ಇಲ್ಲ. ವೆರೈಟಿ ಬಂದ್ಬಿಟ್ಟು ನಿಮಗೆ ಒಂದು ಮೂರು ವೆರೈಟಿ ಬರುತ್ತೆ. ಒಣಗಿರೋ ಕಡಲೆಕಾಯಿ ಹುರಿದಿರೋದು, ಹಸಿ ಕಡಲೆಕಾಯಿ ಹುರಿದಿರೋದು, ಹಸಿ ಕಡಲೆಕಾಯಿ. ನಿಮಗೆ ಈ ಸತಿ ಸೇರು ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಇದೆ ಸೇರು. ಕಡಲೆಕಾಯಿ ರೇಟ್ ತುಂಬ ಜಾಸ್ತಿ ಇದೆ ಈ ಸತಿ. ಜನ ತುಂಬ ಜನ ಬರ್ತಾರಣ್ಣ. ಇವತ್ತು ಲಾಸ್ಟ್ ದಿವಸ, ಜಾತ್ರೆ ಲಾಸ್ಟ್ ದಿವಸ, ಇನ್ನು ನಾಳೆ ಒಂದು ದಿವಸ ಇರುತ್ತೆ. ಈ ಥರ ನಾವು ಆ ಬಸವನಗುಡಿ ಕಡಲೆಕಾಯಿ ಪರಿಷೆ ಗೊತ್ತಲ್ಲ ನಿಮಗೆ, ನೆಕ್ಸ್ಟ್ ಅದೇ ಇರೋದು ಇಪ್ಪತ್ತೊಂದಕ್ಕೆ. ಆವಾಗ ನಮ್ಮ ಅಜ್ಜಿ ಕಾಲ ನಮ್ಮ ಅಜ್ಜಿ ಕಾಲದಿಂದ ಆವಾಗಿಂದ ಮಾಡ್ತಾ ಇದ್ದಾರೆ. ನಾವು ಅಲ್ಲೂ ಅಂಗಡಿ ಹಾಕ್ತೀವಿ, ಬಸವನಗುಡಿಯಲ್ಲಿ ಅಂಗಡಿ ಹಾಕ್ತೀವಿ. ಹೌದಾ, ಬನ್ನಿ ಬನ್ನಿ ಬನ್ನಿ.
ವಿಶೇಷ ಏನಂದರೆ ಕಾಡು ಮಲ್ಲೇಶ್ವರ ಪ್ರತಿ ವರ್ಷನೂ ಇದೇ ರೀತಿಲಿ ವಿಜೃಂಭಣೆ ನಡೀತಾ ಇದೆ.
ಪ್ರತಿ ವರ್ಷನೂ ಮಿಸ್ ಮಾಡದೆ ನಾವು ಇಲ್ಲೇ ಇದೇ ಇರೋದು Malleswaram ಲ್ಲಿ ಇರೋದು ನಾವು. ಪ್ರತಿ ವರ್ಷನೂ ಜನ ಸೇರ್ತಾರೆ ಸೇರ್ತಾರೆ ತುಂಬ ಜನ ಸೇರ್ತಾರೆ. ಪ್ರತಿ ವರ್ಷನೂ ಇದೇ ಥರ ಅದ್ದೂರಿಯಾಗಿ ಕಳ್ಳಕಾಯಿ ರೈತರೆಲ್ಲ ಕಳ್ಳಕಾಯಿ ತೊಗೊಂಬರ್ತಾರೆ. ಎಷ್ಟು ಕಳ್ಳಕಾಯಿ ಸೇಲ್ ಆಗ್ತಾ ಇದೆ, ಜನ ಅಂತೂ ತುಂಬ ಖುಷಿಯಿಂದ ಪರ್ಚೇಸ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರೂ. ಅದು ಮೇಲೆ ಸಾಮೂಹಿಕ ಕಾರ್ಯಕ್ರಮಗಳು ತುಂಬ ಇದೆ. ಹಿಂದುತ್ವ ಅನ್ನೋದು ತುಂಬ ಇದೆ ಇಲ್ಲಿ. ಯಾಕೆಂದರೆ ಇಲ್ಲಿ ಒಂದು ಸತಿ ಬಂದ್ಬಿಟ್ರೆ ನಾವು ಯಾವುದೋ ಊರಲ್ಲಿ ಇದ್ದೀವಿ, ಯಾವುದೋ ಹಳ್ಳೀಲಿ ಇದ್ದೀವಿ ಅನ್ಸುತ್ತೆ. ಹಳ್ಳೀಲಿ ಈ ಥರ ಮಾಡ್ತಾರೆ ಇರೋ ಗೊತ್ತಿಲ್ಲ ನಿಜವಾಗ್ಲೂ. ನಮ್ಮ Malleswaram ಲ್ಲಂತೂ ಕಾಡು ಮಲ್ಲೇಶ್ವರ ಅಂದರೆ ನಿಜವಾಗ್ಲೂ ಕರ್ನಾಟಕಕ್ಕೆ ನಂಬರ್ ಒನ್ ಜಾಗ. ಹಾಂ, ಪ್ರತಿಯೊಬ್ಬರೂ ಈ ದೇವಸ್ಥಾನದಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಇದೆ, ಅದ್ರ ಪಕ್ಕದಲ್ಲಿ ಗಂಗಮ್ಮನ ದೇವಸ್ಥಾನ ಇದೆ, ಅದು ಆಪೋಸಿಟಲ್ಲಿ ನಂದಿ ತೀರ್ಥ ದೇವಸ್ಥಾನ ಇದೆ. ಅದು ನಾನ್ನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನ. ಆ ನಾನ್ನೂರು ವರ್ಷ ಇತಿಹಾಸ ಇರೋ ದೇವಸ್ಥಾನದಲ್ಲಿ ಒಂದು ಸತಿ ಆ ದೇವ್ರ ಹತ್ರ ಕುತ್ಕೊಂಡು ಸಂಕಲ್ಪ ಮಾಡಿದ್ರೆ ನಿಮ್ಮ ಆಸೆ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಯಾಕೆಂದರೆ ಅದು ನಾನ್ನೂರು ವರ್ಷದಿಂದ ಶಿವಪ್ಪಂದು ನಂದಿ ಬಾಯಲ್ಲಿ ನೀರು ಬರುತ್ತೆ. ಇಡೀ ಕರ್ನಾಟಕ ಎಲ್ಲೂ ಹುಡುಗರು ಈ ಥರ ಭವ್ಯವಾದ ದಿವ್ಯವಾದ ದೇವ್ರ ದರ್ಶನ ಸಿಗಲ್ಲ ನಿಮಗೆ. ಯಾಕೆಂದರೆ ಈ ಭಯ ಭಕ್ತಿಯಿಂದ ದೇವ್ರನ್ನ ಏನೇ ಕೇಳ್ಕೊಳ್ಳಿ, ನಿಮ್ಮ ಆಸೆ ಇಷ್ಟ ಖಂಡಿತ ಈಡೇರಿಸ್ತಾರೆ ಭಗವಂತ. ಯಾಕೆ ನಾವು ಇದೇ ಇದಲ್ಲಿ ಹುಟ್ಟಿ ಬೆಳೆದು ಇದೇ ಏರಿಯಾದಲ್ಲಿ ಸಂಸ್ಕೃತಿ ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಎಷ್ಟು ಜನ ಬಂದಿದ್ದಾರೆ. ಎಲ್ಲ ಪ್ರತಿಯೊಬ್ಬರೂ ತಂದೆ ತಾಯಿ ಜೊತೆಲಿ ಮಕ್ಕಳು ಬರಂಗಾಗ್ಬಿಟ್ಟಿದ್ದಾರೆ. ಇವ್ರನ್ನೆಲ್ಲ ನೋಡಿ ವಯಸ್ಸಾಗಿರೋ ತಾತ ಅಜ್ಜಿಯವರೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ ನಿಜವಾಗ್ಲೂ ಪ್ರತಿಯೊಬ್ಬರು ಬರಬೇಕಿಲ್ಲಿ, ನೋಡ್ಬೇಕು ಕಣ್ಮುಂದೆ. ಅವರೆಲ್ಲೋ ಟಿ ವಿಲಿ ನೋಡ್ತಾರೆ, ಪೇಪರಲ್ಲಿ ನೋಡ್ತಾರೆ, ನ್ಯೂಸಲ್ಲಿ ನೋಡ್ತಾರೆ ಅಂತಾರೆ. ಅದು ಆನಂದ ಸವಿಬೇಕು ಅಂದರೆ Malleswaram ಗೆ ಬರಬೇಕು. ಅದು ಸವಿತಾ ಇದ್ದರೆ ಅದು ತುಂಬ ಖುಷಿ ಆಗುತ್ತೆ. ಪ್ರತಿಯೊಬ್ಬರೂ ನೋಡಿ ಎಷ್ಟು ಜನ ಖುಷಿ ಖುಷಿಯಾಗಿ ದೇವ್ರ ದರ್ಶನ ಮಾಡ್ತಾ ಇದ್ದಾರೆ. ಕಣ್ತುಂಬ ಇಲ್ಲಿರೋ ಅಲಂಕಾರಗಳು ನೋಡ್ತಾ ಇದ್ದಾರೆ. ಎಷ್ಟು ಕಳ್ಳಕಾಯಿ ಸೇಲ್ ಆಗ್ತಾ ಇದೆ, ಮಕ್ಕಳಿಗೆ ಎಷ್ಟು ಆಟ ಸಾಮಾನುಗಳಿದೆ. ಪ್ರತಿಯೊಬ್ಬರು ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಕಡಲೆಕಾಯಿ ಪರಿಷೆ ಲಾಸ್ಟ್ ದಿನ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ನಾಲ್ಕು ದಿನ ಆಯಿತು. ನೆಕ್ಸ್ಟ್ ಇಯರು ಈ ಸತಿ ಯಾರು ಮಿಸ್ ಮಾಡಿದ್ದೀರೋ ನೆಕ್ಸ್ಟ್ ಇಯರು ಖಂಡಿತ ನೀವು ನಿಮ್ಮ ತಂದೆ ತಾಯಿ ಜೊತೇಲಿ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಯಾಕೆಂದ್ರೆ ಕೇಳ್ಕೊತೀನಿ, ಈ ದೇವರು ತುಂಬ ಇತಿಹಾಸ ಇರೋ ದೇವಸ್ಥಾನ, ಇತಿಹಾಸ ಇರೋ ಊರು, ಇತಿಹಾಸ ಇರೋ ಜಾಗ. ಪ್ರತಿಯೊಬ್ಬರೂ ಈ ಸತಿ ಯಾರು ಮಿಸ್ ಮಾಡ್ಕೊಂಡಿದ್ದಾರೋ, ಈ ವಿಡಿಯೋ ಯಾರು ನೋಡ್ತಾ ಇದ್ದಾರೋ ದಯವಿಟ್ಟು ನೆಕ್ಸ್ಟ್ ಮಾ ನೆಕ್ಸ್ಟ್ ಇಯರು ಮಿಸ್ ಮಾಡದೆ ನಾಲ್ಕು ದಿನ ಇರುತ್ತೆ, ನಾಲ್ಕು ದಿನ ದಯವಿಟ್ಟು ಬರಬೇಕು.
ಹಾಯ್, ನಮ್ಮ ಹೆಸರು ಕೇಶವ, ನಿಮ್ಮ ಹೆಸರು?
ಹಾಯ್ ವೆಂಕಟೇಶ್.
ಇಲ್ಲ, ಅಳಗೆ ಅವನ ಹೆಸರು. ಆ್ಯಕ್ಚುಲಿ ಇದು ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ ಈ ದೇವಸ್ಥಾನ ಅಷ್ಟೇ, ಯಾವ ದೇವಸ್ಥಾನ ಅಷ್ಟೇ. ನಾನು ನನಗೆ ಬುದ್ಧಿ ಬಂದಾಗ ನಾನು ನಮ್ಮಮ್ಮ ಇಲ್ಲೇ ಇದ್ದೀವಿ, ಇದು ಅಂಗಡಿ ಹಾಕ್ಕೊಂಡು ದೇವಸ್ಥಾನ ಹತ್ರ ಪರ್ಮನೆಂಟಾಗಿ. ಕಡಲೆಕಾಯಿ ಹಾಕೋದು ಖಾಲಿ, ಕಡಲೆಕಾಯಿ ಹಾಕಿದ್ರೆ ಖಾಲಿ ಆಗ್ಬಿಡುತ್ತೆ. ಕಡಲೆಕಾಯಿ ಕ್ಲೋಸ್ ಆಯಿತು ಅಂದರೆ ರಂಗೋಲಿ ಐಟಮ್ಸ್ ಹಾಕಿರ್ತೀನಿ, ಸ್ಟಿಕ್ಕರ್ ಐಟಮ್ ಹಾಕಿರ್ತೀನಿ.
ಆಮೇಲೆ ನೀನೇನಾದ್ರೂ ಹೇಳಪ್ಪ ರಾಜು.
ನಾನು ಈ ದೇವಸ್ಥಾನ ಬೇರೆ ಲೆವೆಲ್ ಬ್ರೋ, ಮಸ್ತಾಗಿದೆ. ಇಲ್ಲೆಲ್ಲ ಬಂದು ಒಳ್ಳೆ ಟೈಮ್ ಪಾಸ್ ಬಂದೆ ಇಲ್ಲಿ. ಒಳ್ಳೆ ದೇವಸ್ಥಾನ, ಒಳ್ಳೆ ಒಳ್ಳೆ ಇದುಗಳು ಇಲ್ಲಿ.
ಒಟ್ಟಲ್ಲಿ ಭಕ್ತಿಗೆ ಬರಲ್ಲ, ಮಿಂಡ್ರಿ ಸೋಕಿ ಮಾಡಕ್ ಬರ್ತೀರಾ?
ಇಲ್ಲಪ್ಪ, ಬರ್ತೀವಿ, ಬರ್ತೀವಿ ಸಹ ಬರ್ತೀವಿ.
ಹಾ,
ಏನು ಬರ್ತೀವಿ, ದೇವ- ದೇವಸ್ಥಾನ ಕೈ ಮುಕ್ಕೊಳ್ತೀವಿ, ಆಚೆ ಬರ್ತೀವಿ, ಇಲ್ಲಿ ಸುತ್ತ ಸುತ್ತಾಡ್ತೀವಿ. ಫಂಕ್ಷನ್ ಮಸ್ತಾಗಿ ಮಾಡ್ತಾರೆ ಇಲ್ಲಿ. ನೀನ್ ಬ್ರೋ.
ಅಲ್ಲ, ಎಲ್ಲ ಅವ್ನು ಹೇಳಿದ್ದು ಆಲ್ಮೋಸ್ಟ್ ಚೆನ್ನಾಗಿ ಮಾಡ್ತಾರೆ. ಆ, ನಮ್ದು ಬಂದು ಬ್ರೋ ಇವಾಗ ಸ್ಟಿಕ್ಕರ್ ಇದೆ ಸದ್ಯಕ್ಕೆ. ಒಂದು ನಾಲ್ಕು ದಿವಸ ಕಂಟಿನ್ಯೂ ಆಗಿ ಕಡಲೆಕಾಯಿ ಇತ್ತು. ನೀವು ಲೇಟಾಗಿ ಬಂದಿದ್ದೀರಾ. ಕಡಲೆಕಾಯಿ ರವಾಗ ಸೂಪರ್ ಆಗಿತ್ತು. ಫುಲ್ಲು ಎಂಟೈರ್ ಈ ಫುಲ್ ಶೆಡ್ ಆಫು ಕಡಲೆಕಾಯಿ ಹಾಕಿರ್ತೀನಿ.
ನೀವು ನೆ
ಒಂದು ಹದಿನೆಂಟು ಮೂಟೆ ಹಾಕಿರ್ತೀನಿ ಕಡಲೆಕಾಯಿ.
ಗುರು, ನೀವು ನೆನ್ನೆ ಬಂದಿದ್ರೆ ಇಲ್ಲಿ ಫುಲ್ಲು ಕಡಲೆಕಾಯಿ.
ಒಂದು ಹದಿನೆಂಟು ಮೂಟೆ ಕಡಲೆಕಾಯಿ ಖಾಲಿ ಮಾಡಿರ್ತೀನಿ.
ನಿನ್ನೆ ನೈಟು ಫುಲ್ಲು ಖಾಲಿ. ಇವತ್ತು ಬೆಳಗ್ಗೆ ಬಂದು ಸ್ಟಿಕ್ಕರ್ ಹಾಕ್ಸ್ಕೊಂಡು ರಂಗೋಲಿ ಹಾಕೊಂಡಿರ್ತೀವಿ.
ಇಲ್ಲೆಲ್ಲಾರು ಜಾಸ್ತಿ ರೇಟ್ ಕೊಟ್ಟರೆ ನಾನು ಬಜೆಟ್ ಫ್ರೆಂಡ್ಲಿಯಾಗಿ ಹೊಡಿತೀನಿ, ಅದಕ್ಕೆ ನಾನು ಖಾಲಿ ಆಗ್ಬಿಡುತ್ತೆ. ನಾನೊಂದು ಅಬೌವ್ ಒಂದು ಸೆವೆನ್ ಫ ಸೆವೆನ್ ಇಯರ್ಸ್ ಆಗಿರುತ್ತೆ ನಾನು ಮಾಡಿ. ಸೆವೆನ್ ಇಯರ್ಸಿಂದ ಇಲ್ಲೇ ಅಮ್ಮ ಪರ್ಮನೆಂಟಾಗಿ ಹದಿನೈದು ವರ್ಷದಿಂದ ಇಲ್ಲೇ ಅಂಗಡಿ ಹಾಕ್ತವ್ರೆ. ನಾನು ಅಮ್ಮನ ಜೊತೆ ಕಡಲೆಕಾಯಿ ಪರಿಷೆ ಬಂದು ಒಂದು ಸೆವೆನ್ ಇಯರ್ಸ್ ಆಗಿರುತ್ತೆ ಆಗಿರುತ್ತೆ ಎಲ್ಲರೂ ಬರ್ರಿ, ಈ ಥರ ಒಂದು ಒಳ್ಳೆ ಇದು ಮಾಡ್ದಾಗ ಬರ್ರಿ, ಪರ್ಚೇಸ್ ಮಾಡ್ರಿ, ಒಂದು ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ.
ಏನ್ ಬೇಕು ಮೇಡಮ್?
ನಿಮ್ಮನ್ನ ನಂಬ್ಕೊಂಡು ವ್ಯಾಪಾರ ಹಾಕಿರ್ತಾರೆ, ವ್ಯಾಪಾರಸ್ಥರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳಿ.
ಅಪ್ಪು ಬಾಸ್, ಅಪ್ಪು ಸರ್ನೇ ನಮ್ಮ ಬಾಸು. ಅವ್ರ ಜೊತೆ ಫಿಲಮ್ ಆ್ಯಕ್ಟ್ ಮಾಡಿದ್ದೀವಿ ನಾವು. ಅದಕ್ಕೆ ಅವ್ರ ಹೆಸ್ರು ಇಕ್ಕೊಂಡು ಅದು ಬಂದು ಇದು ಜೇಮ್ಸು. ಜೇಮ್ಸಲ್ಲಿ ವಿಲನ್ ಚಾನ್ಸ್ ಸಿಕ್ಕಿತ್ತು, ಒಂದೇ ಒಂದು ಚಾನ್ಸ್ ಮಾಡಿದ್ದೀನಿ.
ಒಂದೆರಡ
ಸೊ ಸೈಡ್ ಆ್ಯಕ್ಟ್ರೆಸ್ಸು ಮತ್ತು ಇದು ಇವ್ರದ್ದು ಮಾಡಿದ್ದೀನಿ. ಫಿಲಮ್ಮು ಎಲ್ಲ ಮಾಡ್ತೀನಿ, ಸೈಡ್ ಆ್ಯಕ್ಟ್ರೆಸ್ ಫಿಲಮ್ ಮಾಡ್ತೀನಿ.
ಟೈಮ್ ಪಾಸ್ಗೆ ಅಣ್ಣ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಏನು ಬೇಕಂದ್ರೆ ಟೈಮ್ ಪಾಸ್ ಮಾಡ್ತೀನಿ. ಇದು ನನ್ನ ಟೈಮ್ ಪಾಸ್ ಬಿಸ್ನೆಸ್,
ಆದರೆ ದುಡಿಯೋದ್ರಲ್ಲಿ ಫಸ್ಟು ನಮ್ಮ ಬಿಸ್ನೆಸ್ಸು.
ಇದೇ ಮೈನ್ ನನ್ನ ಬಿಸ್ನೆಸ್. ಅದಾದಮೇಲೆ ಫಿಲಮ್ ಎಲ್ಲ ಮಾಡೋದು.
ಬೆಂಗಳೂರಲ್ಲಿ ಒಟ್ಟು ನೂರ ಇಪ್ಪತ್ತೈದು ಜಾತ್ರೆ ನಡೆಯುತ್ತೆ. ಇಡೀ ಒಟ್ಟು ಜಾತ್ರೆಗೂ ಹೋಗ್ತೀವಿ.
ಹಾಂ,
ಆದರೆ ಒಂದೊಂದು ಜಾತ್ರೆಯಲ್ಲಿ ಒಬ್ಬೊಬ್ಬ ಒಂದೊಂದು ಥರ ಡಿಫ್ರೆಂಟ್ ಖುಷಿ. ಹೆಂಗೆ ಗೊತ್ತಾ, ಒಬ್ಬೊಬ್ರನ್ನ ನೋಡಿ ಕಸ್ಟಮರು ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಹೆಂಗೆ ಮಾತಾಡ್ತಾರೋ, ನಾವು ಹೇಗೆ ಫಸ್ಟ್ ಟೈಮ್ ಅವ್ರ ಹತ್ರ ನಾವು ಹೆಂಗೆ ನಡ್ಕೊಳ್ತೀವೋ, ಎಕ್ಸ್ಪೀರಿಯನ್ಸ್ ಬೇರೆ ಥರ ಇರುತ್ತೆ. ಅದರಲ್ಲಿ ಟೈಮ್ ಪಾಸ್ ಅಂದರು ಸುಮ್ಮನೆ ಆಗುತ್ತೆ.
ಟೈಮ್ ಪಾಸ್.
ಓಕೆನಾ? ಮನ್ನವ್ರ ಹತ್ರ ಮಾತಾಡೋಣ.
ಬಸವನಗುಡಿ ಹೋಗ್ತೀನಿ, ಅಲ್ಲೂ ಮಾಡ್ತೀನಿ. ಇದೇ ಬಿಸ್ನೆಸ್ಸೇ ಹಾಕೋದು, ಇದೇ ಬೋರ್ಡೆ, ಬೇರೆ ಯಾವುದು ಚೇಂಜ್ ಮಾಡಲ್ಲ. ವರ್ಷ ವರ್ಷ ನಾನು ಇದೇ ಬೋರ್ಡೆ ಹಾಕೋದು. ನಮ್ಮ ಬಾಸು ಅಪ್ಪು ಸರ್, ನಮ್ಮ ದೇವರೇ ಅವರೇ. ಅವ್ರು ಬಿಟ್ಟರೆ ಯಾರೂ ಇಕ್ಕಲ್ಲ ನಾವು.